ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಭಗವಾನ್ ಶಿವನ ಅವಧೂತೇಶ್ವರಾವತಾರದ ಕಥೆ ಮತ್ತು ಅದರ ಮಹಿಮೆಯ ವರ್ಣನೆಯನ್ನು ಕೇಳಲಿದ್ದೇವೆ. ನಂದೀಶ್ವರನು ಹೇಳುತ್ತಾನೆ, ಸನತ್ಕುಮಾರರೇ, ಈಗ ನೀನು ಇಂದ್ರನ ಅಹಂಕಾರವನ್ನು ನುಚ್ಚು ನೂರು ಮಾಡಿದ ಪರಮೇಶ್ವರ ಶಿವನ ಅವಧೂತೇಶ್ವರ ಎಂಬ ಅವತಾರದ ವರ್ಣನೆಯನ್ನು ಕೇಳು. ಹಿಂದೊಮ್ಮೆ ಇಂದ್ರನು ಸಮಸ್ತ ದೇವತೆಗಳ ಮತ್ತು ಬೃಹಸ್ಪತ್ಯಾಚಾರ್ಯರೊಂದಿಗೆ ಭಗವಾನ್ ಶಿವನನ್ನು ದರ್ಶನ ಮಾಡಲು ಕೈಲಾಸ ಪರ್ವತಕ್ಕೆ ಹೋಗಿದ್ದನು. ಆಗ ಬೃಹಸ್ಪತಿ ಮತ್ತು ಇಂದ್ರನ ಶುಭಾಗಮನದ ವಾರ್ತೆಯನ್ನು ತಿಳಿದು ಭಗವಾನ್ ಶಂಕರನು ಅವರಿಬ್ಬರನ್ನು ಪರೀಕ್ಷಿಸಲಿಕ್ಕಾಗಿ ಅವಧೂತನಾದನು. ಅವನ ಶರೀರದಲ್ಲಿ ಯಾವುದೇ ವಸ್ತ್ರವಿರಲಿಲ್ಲ. ಅವನು ಪ್ರಜ್ವಲಿತ ಅಗ್ನಿಯಂತೆ ತೇಜಸ್ವಿಯಾಗಿದ್ದರಿಂದ ಮಹಾಭಯಂಕರನಾಗಿ ಕಂಡುಬರುತ್ತಿದ್ದನು. ಅವನ ಆಕೃತಿಯು ಬಹಳ ಸುಂದರವಾಗಿತ್ತು. ಅವನು ದಾರಿಯನ್ನು ತಡೆದು ನಿಂತಿದ್ದನು. ಬೃಹಸ್ಪತಿ ಹಾಗೂ ಇಂದ್ರನು ಶಿವನ ಬಳಿಗೆ ಹೋಗುವಾಗ ಒಂದು ಅದ್ಭುತ ಶರೀರಧಾರಿ ಪುರುಷನು ದಾರಿ ನಡುವಿನಲ್ಲಿ ನಿಂತಿದ್ದನು. ಇಂದ್ರನಿಗೆ ತನ್ನ ಅಧಿಕಾರದ ಕುರಿತು ತುಂಬಾ ಗರ್ವವಿತ್ತು. ಅದರಿಂದಾಗಿ ಅವನು ಸಾಕ್ಷಾತ್ ಭಗವಾನ್ ಶಂಕರನಾಗಿದ್ದಾನೆ, ಅಂದರೆ ಆ ಪುರುಷನು ಭಗವಾನ್ ಶಂಕರನಾಗಿದ್ದಾನೆ ಎಂಬುದು ತಿಳಿಯಲೇ ಇಲ್ಲ. ಅವನು ದಾರಿಯಲ್ಲಿ ನಿಂತಿರುವ ಪುರುಷನನ್ನು ಕೇಳುತ್ತಾನೆ, ಯಾರು ನೀನು? ಈ ನಗ್ನ ವೇಷದಲ್ಲಿ ಎಲ್ಲಿಂದ ಬಂದಿರುವೆ? ನಿನ್ನ ಹೆಸರೇನು? ಎಲ್ಲವನ್ನೂ ತಡಮಾಡದೆ ಸರಿಯಾಗಿ ಹೇಳು. ಭಗವಾನ್ ಶಿವನು ತನ್ನ ಸ್ಥಾನದಲ್ಲಿ ಇರುವನು ಅಥವಾ ಬೇರೆಡೆ ಎಲ್ಲಿಯಾದರೂ ಹೋಗಿರುವನು? ನಾನು ದೇವತೆಗಳೊಂದಿಗೆ ಹಾಗೂ ಗುರುಗಳ ಜೊತೆಗೆ ಅವನ ದರ್ಶನಕ್ಕಾಗಿ ಬಂದಿರುವೆನು. ಇಂದ್ರನು ಪದೇ ಪದೇ ಕೇಳಿದರೂ ಮಹಾಲೀಲೆ ಮಾಡುವ ಅಹಂಕಾರಕಾರಿ, ಅಂದರೆ ಅಹಂಕಾರವನ್ನು ನಾಶ ಮಾಡುವ ಮಹಾಯೋಗಿ ತ್ರಿಲೋಕದ ಸ್ವಾಮಿ ಶಿವನು ಏನನ್ನೂ ಮಾತನಾಡಲಿಲ್ಲ, ಸುಮ್ಮನೆ ಇದ್ದನು. ಆಗ ತನ್ನ ಐಶ್ವರ್ಯದ ಅಹಂಕಾರವುಳ್ಳ ದೇವೇಂದ್ರನು ರೋಷಗೊಂಡು ಆ ಜಟಾಧಾರಿ ಪುರುಷನನ್ನು ಗದರಿಸುತ್ತಾ ಇಂತೆಂದನು, ಎಲೈ ಮೂಢ ದುರ್ಮತಿಯೇ, ಪದೇ ಪದೇ ಕೇಳಿದರೂ ನೀನು ಉತ್ತರ ಕೊಡುತ್ತಿಲ್ಲ. ಆದ್ದರಿಂದ ನಿನ್ನನ್ನು ವಜ್ರದಿಂದ ಹೊಡೆಯುವೆನು, ನೋಡುತ್ತೇನೆ ನಿನ್ನನ್ನು ಯಾರು ರಕ್ಷಿಸುವರು ಎಂದು. ಹೀಗೆ ಹೇಳಿ ಆ ದಿಗಂಬರ ಪುರುಷನ ಕಡೆಗೆ ಕ್ರೋಧದಿಂದ ನೋಡುತ್ತಾ ಇಂದ್ರನು ಅವನನ್ನು ಕೊಂದು ಹಾಕಲು ವಜ್ರವನ್ನು ಎತ್ತಿದನು.
ಅದನ್ನು ನೋಡಿದ ಭಗವಾನ್ ಶಂಕರನು ಶೀಘ್ರವಾಗಿ ಆ ವಜ್ರವನ್ನು ಸ್ತಂಭನ ಮಾಡಿದನು. ಅವನ ಬಾಹು ಅಂದರೆ ಇಂದ್ರನ ಬಾಹುಗಳು ತಟಸ್ಥವಾದವು. ಅದರಿಂದ ಅವನು ವಜ್ರದಿಂದ ಪ್ರಹಾರ ಮಾಡದಾದನು. ನಂತರ ಆ ಪುರುಷನು, ಆ ನಗ್ನ ಪುರುಷನು ಮೂಲತಃ ಶಿವನು, ಕೂಡಲೇ ಕ್ರೋಧದಿಂದ ಇಂದ್ರನನ್ನು ಸುಟ್ಟು ಬಿಡುವನು ಎಂಬಂತೆ ಪ್ರಜ್ವಲಿತನಾದನು. ಭುಜಗಳು ಸ್ತಂಭಿತವಾದ್ದರಿಂದ ಶಚೀವಲ್ಲಭ ಇಂದ್ರನು ಕ್ರೋಧಗೊಂಡು ಮಂತ್ರ ಬಲದಿಂದ ತಡೆದ ಸರ್ಪದಂತೆ ಉರಿಯತೊಡಗಿದನು. ಬೃಹಸ್ಪತಿಯು ಆ ಪುರುಷನು ತನ್ನ ತೇಜದಿಂದ ಪ್ರಜ್ವಲಿತನಾಗಿರುವುದನ್ನು ನೋಡಿ ಇವನು ಸಾಕ್ಷಾತ್ ಶಿವನೇ ಆಗಿರುವನೆಂದು ತತ್ಕಾಲ ತಿಳಿದುಕೊಂಡರು. ಮತ್ತೆ ಅವರು ಕೈಜೋಡಿಸಿ ಪ್ರಣಾಮ ಮಾಡುತ್ತಾ ಅವನನ್ನು ಸ್ತುತಿಸತೊಡಗಿದರು. ಸ್ತುತಿ ಮಾಡಿದ ಬಳಿಕ ಅವರು ಇಂದ್ರನನ್ನು ಶಿವನ ಚರಣಗಳಲ್ಲಿ ಕೆಡವಿದರು ಹಾಗೂ ಹೇಳುತ್ತಾರೆ, ದೀನಾನಾಥನೇ, ಮಹಾದೇವನೇ, ಇವನು ಇಂದ್ರನು ನಿನ್ನ ಚರಣಗಳಲ್ಲಿ ಬಿದ್ದಿರುವನು. ನೀನು ಇವನನ್ನು ಮತ್ತು ನನ್ನನ್ನು ಉದ್ಧರಿಸು. ನಮ್ಮಿಬ್ಬರ ಮೇಲೆ ಕ್ರೋಧಗೊಳ್ಳದೆ ಪ್ರೇಮವಿಡು. ಮಹಾದೇವನೇ, ಶರಣಾಗತನಾದ ಇಂದ್ರನನ್ನು ರಕ್ಷಿಸು. ನಿನ್ನ ಲಲಾಟದಿಂದ ಪ್ರಕಟಗೊಂಡ ಈ ಅಗ್ನಿಯು ಇವನನ್ನು ಸುಡಲೆಂದೇ ಬರುತ್ತಿದೆ. ಬೃಹಸ್ಪತಿಗಳ ಮಾತನ್ನು ಕೇಳಿ ಅವಧೂತ ವೇಷಧಾರಿ ಕರುಣಾ ಸಿಂಧು ಶಿವನು ನಗುತ್ತಾ ಹೇಳುತ್ತಾನೆ, ನನ್ನ ನೇತ್ರದಿಂದ ರೋಷವಶ ಹೊರಗೆ ಹೊರಟಿರುವ ಅಗ್ನಿಯನ್ನು ನಾನು ಪುನಃ ಹೇಗೆ ಧರಿಸಬಲ್ಲೆನು? ಸರ್ಪವು ಒಮ್ಮೆ ಬಿಟ್ಟ ಪೊರೆಯನ್ನು ಪುನಃ ಗ್ರಹಣ ಮಾಡುತ್ತದೆಯೇ? ಆಗ ಬೃಹಸ್ಪತಿಗಳು ಹೇಳುತ್ತಾರೆ, ದೇವ ಭಗವಂತನೇ, ಭಕ್ತರು ಸದಾ ಕೃಪಾ ಪಾತ್ರರಾಗಿರುತ್ತಾರೆ. ನೀನು ನಿನ್ನ ಭಕ್ತವತ್ಸಲ ಎಂಬ ನಾಮವನ್ನು ಸಾರ್ಥಕಗೊಳಿಸು. ಈ ಭಯಂಕರ ತೇಜವನ್ನು ಎಲ್ಲಾದರೂ ಬೇರೆಡೆ ಹಾಕು. ಆಗ ರುದ್ರನು ಹೇಳುತ್ತಾನೆ, ದೇವಗುರುವೇ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ಅದಕ್ಕಾಗಿ ಉತ್ತಮ ವರವನ್ನು ಕೊಡುವೆನು. ಇಂದ್ರನಿಗೆ ಜೀವದಾನ ಕೊಟ್ಟ ಕಾರಣದಿಂದಲೇ ಇಂದಿನಿಂದ ನಿನ್ನ ಹೆಸರು ಜೀವ ಎಂದಾಗುವುದು. ನನ್ನ ಹಣೆಯ ಕಣ್ಣಿನಿಂದ ಪ್ರಕಟವಾದ ಈ ಅಗ್ನಿಯನ್ನು ದೇವತೆಗಳು ಸಹಿಸಲಾರರು. ಆದ್ದರಿಂದ ಇದನ್ನು ನಾನು ದೂರದಲ್ಲಿ ಬಿಡುವೆನು. ಇದರಿಂದ ಇಂದ್ರನಿಗೆ ಪೀಡೆಯಾಗಲಾರದು. ಹೀಗೆ ಹೇಳಿ ತನ್ನ ತೇಜಸ್ವರೂಪ ಆ ಅದ್ಭುತ ಅಗ್ನಿಯನ್ನು ಕೈಲೆತ್ತಿಕೊಂಡು ಭಗವಾನ್ ಶಿವನು ಕ್ಷಾರ ಸಮುದ್ರಕ್ಕೆ ಎಸೆದು ಬಿಟ್ಟನು. ಅಲ್ಲಿಗೆ ಎಸೆಯುತ್ತಲೇ ಭಗವಾನ್ ಶಿವನ ಆ ತೇಜವು ತೇಜವು ತತ್ಕಾಲ ಒಂದು ಬಾಲಕನ ರೂಪದಿಂದ ಪರಿಣತವಾಯಿತು. ಅವನು ಸಿಂಧುಪುತ್ರ ಜಲಂಧರ ಎಂಬ ಹೆಸರಿನಿಂದ ಪ್ರಖ್ಯಾತನಾದನು. ಮತ್ತೆ ದೇವತೆಗಳ ಪ್ರಾರ್ಥನೆಯಂತೆ ಭಗವಾನ್ ಶಿವನೇ ಅಸುರರ ಒಡೆಯ ಜಲಂಧರನನ್ನು ವಧಿಸಿದ್ದನು. ಅವಧೂತ ರೂಪದಿಂದ ಇಂತಹ ಸುಂದರ ಲೀಲೆಯನ್ನು ತೋರಿ ಲೋಕ ಕಲ್ಯಾಣಕಾರಿ ಶಂಕರನು ಅಲ್ಲಿಂದ ಅಂತರ್ಧಾನನಾದನು. ಮತ್ತೆ ದೇವತೆಗಳೆಲ್ಲರೂ ಅತ್ಯಂತ ನಿರ್ಭಯರಾಗಿ ಸುಖಿಗಳಾದರು. ಇಂದ್ರ ಮತ್ತು ಬೃಹಸ್ಪತಿಯರು ಆ ಭಯದಿಂದ ಮುಕ್ತರಾಗಿ ಉತ್ತಮ ಸುಖಕ್ಕೆ ಭಾಗಿಯಾದರು. ಯಾರ ದರ್ಶನಕ್ಕಾಗಿ ಅವರು ಬಂದಿದ್ದರು ಆ ಭಗವಾನ್ ಶಿವನನ್ನು ದರ್ಶಿಸಿ ಕೃತಾರ್ಥರಾದರು. ಇಂದ್ರ ಮತ್ತು ಬೃಹಸ್ಪತಿಯರು ಸಂತೋಷಗೊಂಡು ತಮ್ಮ ಸ್ಥಾನಕ್ಕೆ ಹೊರಟು ಹೋದರು. ಸನತ್ಕುಮಾರರೇ, ಹೀಗೆ ನಿಮಗೆ ಪರಮೇಶ್ವರ ಶಿವನ ಅವಧೂತೇಶ್ವರವೆಂಬ ಅವತಾರವನ್ನು ವರ್ಣಿಸಿರುವೆನು. ಅದು ದುಷ್ಟರಿಗೆ ದಂಡನೆ ಮತ್ತು ಭಕ್ತರಿಗೆ ಪರಮಾನಂದ ಪ್ರದವಾಗಿದೆ. ಈ ದಿವ್ಯ ಆಖ್ಯಾನವು ಪಾಪವನ್ನು ನಿವಾರಿಸಿ ಕೀರ್ತಿ, ಸ್ವರ್ಗ, ಭೋಗ, ಮೋಕ್ಷ ಹಾಗೂ ಸಂಪೂರ್ಣ ಮನೋವಾಂಛಿತ ಫಲಗಳನ್ನು ಕೊಡುವುದಾಗಿದೆ. ಪ್ರತಿದಿನವೂ ಏಕಾಗ್ರ ಚಿತ್ತದಿಂದ ಇದನ್ನು ಕೇಳುವವನು ಅಥವಾ ಹೇಳುವವನು ಇಹಲೋಕದಲ್ಲಿ ಸಮಸ್ತ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಶಿವನ ಗತಿಯನ್ನು ಹೊಂದುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.